ಹಾಗಾದ್ರೆ ಅವರು ಪ್ರಚಾರಕ್ಕೋಸ್ಕರ ಮಾಡ್ತಾರ? ಕಿರಿದಾದ ಸೇತುವೆ ಇತ್ತು, ಅದು ಇಮಾಮ್ ಸಾಬ್ರ ಕಾಲದ್ದು. ಮಾತಾಡರ ಅದನ್ನು ನೋಡಿ ಬಂದು ನನ್ನ ಹತ್ರ ಮಾತಾಡಬೇಕು. ಈಗಾಗಲೇ ಭೀಮಪ್ಪ ನಾಯಕರ ಕಾಲದಿಂದ, ಚೆನ್ನೇ ಒಡೆಯರ್ ಕಾಲದಿಂದ, ಶ್ರೀನಿವಾಸ ನಾಯಕರ ಕಾಲದಿಂದ ಬಿಳಿಚೋಡು ತನ್ನದೇ ಆದಂಥ ಒಂದು ಹೆಸರನ್ನ ಈ ಜಗಳೂರು ತಾಲೂಕಿನಲ್ಲಿ, ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಗುರುತಿಸಿಕೊಂಡಿದೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಡೆಲ್ಲಿವರೆಗೆ ಹೆಸರನ್ನು ಕೊಂಡೊಯ್ದಿದೆ. ಅಂತ ಬಿಳಿಚೋಡು ಬ್ರಿಡ್ಜ್ 12 ಕೋಟಿಗೆ ಈ ಸೆಷನ್ ಆಗೋದ್ರೊಳಗೆ ಮಂಜೂರಾಗಂತ ಹಂತಕ್ಕೆ ಬಂದು ನಿಂತಿದೆ. ಅದಕ್ಕೆ ನಾನು ಮಂಜೂರಾತಿ ಕಾಪಿಯನ್ನು ತಂದು ನಿಮ್ಮ ಮುಂದೆ ನಂತರ ಹೆಚ್ಚಿನ ವಿಷಯ ತಿಳಿಸ್ತೀನಿ. ಜೊತೆಗೆ ಇಂಥ ಹತ್ತು ಹಲವು ಅನೇಕ ಅಭಿವೃದ್ಧಿ ಕೆಲಸ ನಡೀತಾ ಇದ್ದಾವೆ. ಇನ್ನು ಜಗಳೂರಿನಲ್ಲಿ ಏನು ಜಗಳೂರಿನ ಒಂದು ತಾಲೂಕು ಆಫೀಸು ರಸ್ತೆ ಯಾವ ಹಂತದಲ್ಲಿತ್ತು, ಆ CC ರಸ್ತೆ ಹಾಸ್ಪಿಟ್ಲ್ ತುದಿಯಿಂದ ಹಿಡಿದು ಆ ಕಡೆ ಉಜ್ಜಿನಿ ಕೊಟ್ಟೂರು ರಸ್ತೆವರೆಗೆ ಸಂಪರ್ಕ ಸೇತುವೆ ರಸ್ತೆ ಆಗಿದೆ, CC ರಸ್ತೆ. ಅದನ್ನು ನೋಡಬೇಕು. ಇನ್ನು ನಾನು ಕ್ಯಾಂಪಿನಲ್ಲಿ ಹುಟ್ಟಿ ಬೆಳೆದಂಥವನು, ಅಲ್ಲೇ ಒಂದು CC ರಸ್ತೆಯನ್ನು ನೀವು ನೋಡಬೇಕು. ಅದಾದ್ಮೇಲೆ ಈಗ ರಸ್ತೆ ಅಗಲೀಕರಣ ವಿಚಾರ ಯಾಕೆ ವಿಳಂಬ ಆಗ್ತಾ ಇದೆ? ಎಲ್ಲೋ ಬಂದು ಬಾಯಿ ಚಪ್ಪಲಕ್ಕೆ ಮಾತಾಡಿದ್ರೆ ನಾನು ಕೇಳೋನಲ್ಲ. ಯಾಕೆ ವಿಳಂಬ ಆಗ್ತಾ ಇದೆ? ಯಾವ ರೀತಿ ಕಾಮಗಾರಿ ಆಗ್ತಾ ಇದೆ? ಅದನ್ನ ದಯಮಾಡಿ ನೀವು ನೋಡಿ. ಬಿಜಾಪುರದಲ್ಲಿ ಗೋಲ್ ಗುಂಬಜ್ ಇದೆ ಅಲ್ವನಪ್ಪ ಮಂತೇಶ್? ಗೋಲ್ ಗುಂಬಜ್. ಆ ಗೋಲ್ ಗುಂಬಜ್ಗೆ ಇನ್ನೊಂದು ಹೆಸರಿದೆ, ಏನೈತೆ ಹೇಳ್ರಿ? ಪಿಸು ಮಾತಿನ ಗೋಡೆ. ಈ ಗೋಡೆ ಕಿವಿಟ್ಟು ಆ ಕಡೆ ತುದಿಯಲ್ಲಿ ಕೇಳಿದ್ರೆ ಇಲ್ಲಿ ಪೇಪರ್ನ ಶಬ್ದ ಮಾಡಿದ ಕೇಳ್ತದ, ಅದಕ್ಕೆ ಪಿಸು ಮಾತಿನ ಗೋಡೆ ಅಂತಾರೆ. ಆ ಪಿಸು ಮಾತಿನ ಗೋಡೆಯಲ್ಲಿ ಮಾತಾಡಿದಂಗೆ ಇಲ್ಲಿ ಪಿಸು ಮಾತಾಡಿದ್ರೆ ನಾನು ಕೇಳಗೇಳನಲ್ಲ ನಾನು. ಹಿಂದೆ ನಾನು ಒಂದು ಮಾಜಿ ಶಾಸಕರೊಬ್ರು ಮಾತನಾಡ್ತಾರೆ, ಹಾಲಿ ಶಾಸಕರಾದಂಥ ದೇವೇಂದ್ರಪ್ಪನವರು ಒನ್ಸ್ ಇನ್ ಎ ಮಂತ್, ತಿಂಗಳಿಗೊಂದ್ಸಾರಿ ಪೌರ ಕಾರ್ಮಿಕರ ಜೊತೆಗೆ ಪಟ್ಟಣವನ್ನ ಮತ್ತು ಶೌಚಾಲಯಗಳನ್ನ ಸ್ವಚ್ಛ ಮಾಡಕ್ಕೆ ಹೋಗ್ತಿರಂತ ಹೇಳಿದ್ರು. ಅವರು ಆರಂಭ ರೀತಿಯಲ್ಲಿ ಆರಂಭದಲ್ಲಿ ಮಾಡಿ ನಿಲ್ಲಿಸಿದ್ದಾರೆ. ಇವರು ಯಾವ ಪುರುಷಾರ್ಥಕ್ಕೆ ಮಾಡಿದ್ರು, ಪ್ರಚಾರಕ್ಕೋಸ್ಕರ ಮಾಡಿದ್ರೆ ಅನ್ನಂತ ಮಾತನ್ನ ಅವ್ರು ಆಡಿದ್ದಾರೆ. ಅದಕ್ಕೆ ದಾಖಲೆ ನನ್ನ ಹತ್ರ ಇದೆ. ಸನ್ಮಾನ್ಯ ಮಾಜಿ ಶಾಸಕರೇ, ನಿಮಗೆ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೇನೆ, ನಮ್ಮ ನಿಮ್ಮ ನೆಚ್ಚಿನ ಪ್ರಧಾನಿಗಳಾದಂಥವರು ಸ್ವಚ್ಛ ಭಾರತ ಆಂದೋಲನ ಅಂತ ಒಂದು ಕಾರ್ಯಕ್ರಮದಲ್ಲಿ ಹಾಗಾದ್ರೆ ಅವರು ಪ್ರಚಾರಕ್ಕೋಸ್ಕರ ಮಾಡ್ತಾರ?
ಇಲ್ಲೊಂದು ಕೊಡು.
ನೋವಿನ ಸಂಗತಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡಬೇಕು, ಇವತ್ತು ಕಾಮಗಾರಿಯ ಒಂದು ಭೂಮಿ ಪೂಜೆಗೆ ಸಂಬಂಧಪಟ್ಟ ನಾಮಫಲಕಗಳನ್ನ ಇಲ್ಲಿ ಇತಿಹಾಸದಲ್ಲಿ ಕಂಡರಿದ ರೀತಿಯಲ್ಲಿ ಈ ಕಾಮಗಾರಿಗಳು ನಡೀತಾ ಇದ್ದಾವೆ. ನಮ್ಮ ಓಬಳೇಶ್ ಅವರು ಬಹಳ ಕಳಕಳಿಯಿಂದ ವಿನಮ್ರವಾಗಿ ಕೇಳ್ಕೊಂಡ್ರು, ಈ ಪಟ್ಟಣಕ್ಕೆ ತಾಯಿ ಮಾರಿಕಾಂಬ ಜೊತೆಗೆ ಅಲ್ಲಿ ಈಶ್ವರ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ, ಬಂದಮ್ಮ ಬನಶಂಕರಿ, ಹಿಂಗ 10 ಹಲವು ದೇವಸ್ಥಾನಗಳಿದಾವೆ. ಹಾಗಾಗಿ ನನ್ನ ಗಮನಕ್ಕೂ ತಂದಿದ್ರು. ಅವರು ಕೇವಲ 10 ಲಕ್ಷ ಮಾತ್ರ ಕೇಳ್ಕೊಂಡಿದ್ರು. ನಾನು 25 ಲಕ್ಷಕ್ಕಿಂತ ಹೆಚ್ಚಿನ ಅನುದಾನವನ್ನ ಕೊಟ್ಟು ಅಲ್ಲಿ ಏನು ಆಗ್ಬೇಕಾಗಿದೆಯೋ, ಸಾಧ್ಯವಾದರೆ ಅಲ್ಲಿ ಒಂದು ಮಹದ್ವಾರದ ಒಂದು ಯೋಜನೆಯನ್ನು ಸಹ ಅಲ್ಲಿ ಹಾಕಂತ ಕೆಲಸ ಮಾಡಿ ಸಿಸಿ ರಸ್ತೆಯನ್ನ ಪೂರ್ಣ ಪ್ರಮಾಣದಲ್ಲಿ ನಾನು ಮಾಡಿಕೊಡ್ತೀನಿ. ಅದೇನೇ ಇರಲಿ, ಈಗಾಗಲೇ ನಾನು ಮೊನ್ನೆನೂ ಹೇಳಿದ್ದೆ, ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಹೆಚ್ಚೆಚ್ಚಿಗೆ ನಾನು ಮಾತನಾಡಕ್ ಹೋಗೋದಿಲ್ಲ. ಇವತ್ತು ಮಾತನಾಡಂಥವ್ರು ಮೂಡಲ ಮಾಚಿಕೆರೆ ಮತ್ತು ಸಿದ್ದಿಹಳ್ಳಿ ಇರ್ತಕ್ಕಂಥ ಜನಿಗಿ ಹಳ್ಳದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅನ್ನ ನೋಡಬೇಕು. ಇವತ್ತು ನಾನು ಆ ಬ್ರಿಡ್ಜ್ ಮೇಲೇನೆ ಹೋದೆ. ಆ ಸಿದ್ದಿಹಳ್ಳಿಯ ಒಬ್ಬ ಹಿರಿಯ ತಾಯಿಯವರು ತೀರ್ಕೊಂಡಿದ್ರು. ಅವರಿಗೆ ಗೌರವವನ್ನ ಮಾಲಾರ್ಪಣೆಯನ್ನ ಮಾಡಕ್ಕೆ ಹೋಗಿದ್ದೇನೆ. ಇವತ್ತು ತುಂಬಿ ಹರಿತಾ ಇದೆ. ದಯಮಾಡಿ ಮಾತನಾಡೋರು ಅದನ್ನ ನೋಡಿ ಬಂದು ಮಾತಾಡಲಿ. ಎರಡನೇದು, ಪಟ್ಟಣದ.
18,100.